ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ವಿ. ನಾವಷ್ಟೇ ತುಂಬಾ ಚೆನ್ನಾಗಿದ್ದೀವಿ. ಈ ಲಾಗು ಯಾವುದು ಅಂದರೆ ದೀಪಾವಳಿ ಲಾಗ್ ಇದು. ನಾನು ತುಂಬ ದಿನವೇ ಆಯಿತು ಲಾಗ್ ಅಪ್ಲೋಡ್ ಮಾಡಲೇ ಇಲ್ಲ, ಹಾಗಾಗ್ಬಿಟ್ಟು ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ಆದಷ್ಟು ಫುಲ್ ನೋಡಿ, ಸ್ಕಿಪ್ ಮಾಡಬೇಡಿ. ಹಬ್ಬ ನಾವು ಮಾಡಲ್ಲ, ಬಟ್ ನಮ್ಮ ಮೈತ್ನವ್ರು ಇದ್ದಾರಲ್ವ, ನಮ್ಮ ಹರ್ಷ ಗುಲಾಬಿ ಅವ್ರ ಮನೇಲಿ ಮನೇಲಿ ಅಂದರೆ ಅಂಗಡಿಯಲ್ಲಿ ಪೂಜೆ ಮಾಡ್ತಾರೆ. ಹಾಗಾಗ್ಬಿಟ್ಟು ಬೆಳಗ್ಗೆನೇ ಹೋಗಿದ್ವಿ. ಒಂದು ಹನ್ನೆರಡು ಗಂಟೆಗೆ, ಹನ್ನೆರಡು ಹನ್ನೆರಡುವರೆಗೆ ಹೋಗಿದ್ವಿ. ಫಸ್ಟು ಅವ್ರದ್ದು ಒಂದು ಶಾಪ್ ಇದೆ, ಅಲ್ಲಿ ಬರೀ ಬಾಯ್ಸ್ದಷ್ಟೇ ಇರೋದು. ಆ ಶಾಪಲ್ಲೇ ಫಸ್ಟು ಪೂಜೆ ಆಗಿಬಿಟ್ಟಿತ್ತು, ನಾವು ಹೋಗೋಷ್ಟರೊಳಗೆ ಪೂಜೆ ಆಗಿತ್ತು. ಅಲ್ಲಿ ಹೋಗ್ಬಿಟ್ಟು ಇನ್ನು ಪೂಜೆ ಎಲ್ಲ ಮಾಡಿದರು. ಒಂದು ಸ್ವಲ್ಪ ಹೊತ್ತವರೆಗೂ ಅಲ್ಲಿದ್ವಿ. ಜಿ ಎಚ್ ಟ್ರೆಂಡಿ ಅಂತೇಳ್ಬಿಟ್ಟು ಫುಡ್ ಕೋರ್ಟ್ ಇದೆ ಅಲ್ವಾ, ಆ ಆಪೋಸಿಟಲ್ಲೇ ಇರೋದು ಶಾಪು. ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದ್ದಾವೆ ನೋಡಿ. ಒಂದು ಸ್ವಲ್ಪ ಕಡಿಮೆ ಪ್ರೈಸಲ್ಲೇ ಸಿಗುತ್ತೆ ಈ ಶಾಪಲ್ಲಿ ಡ್ರೆಸ್ಗಳು. ಎಲ್ಲ ಥರದ್ದು ಟೀ ಶರ್ಟು, ಪ್ಯಾಂಟು, ಶರ್ಟ್ಸು, ಬಾಯ್ಸಿಗೆಲ್ಲ ಯಾವ ಥರದ್ದು ಇರುತ್ತೋ ಆ ಥರದ್ದೆಲ್ಲ ಅಲ್ಲಿ ತುಂಬ ಚೆನ್ನಾಗೇ ಸಿಗುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಒಮ್ಮೆ ಹೋಗಿ ನೋಡಿ, ನಿಮಗೇನಾದರೂ ಇಷ್ಟ ಆದರೆ ತೊಗೊಳ್ಳಿ. ತುಂಬ ಚೆನ್ನಾಗಿದ್ದಾವೆ ಕಲೆಕ್ಷನ್ಗಳು. ಅದಾಗಿದ್ಮೇಲೆ ಇವಾಗ G H trendy new shop. ನಿಮಗೆ ನಾನು ಈ ಈ ಶಾಪ್ ಬಗ್ಗೆ ತುಂಬ ವೀಡಿಯೋಸ್ ಹಾಕಿದ್ದೀನಿ. ಅಲ್ಲಿ ಹೋದ್ವಿ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಎಲ್ಲ ಪೂಜೆ ಮಾಡ್ತಾಯಿದ್ರು. ಈ ಹೊಸ್ದಾಗಿ ಶಾಪ್ ಓಪನ್ ಮಾಡಿದ್ದಾರೆ. ಎರಡು ತಿಂಗಳಾಯಿತು ಈ ಶಾಪ್ ಓಪನ್ ಮಾಡಿ. ಇಲ್ಲಂತೂ ಪ್ರೀಮಿಯರ್ ಕ್ವಾಲಿಟಿ, ಎಲ್ಲ ಪ್ರೀಮಿಯರ್ ಕ್ವಾಲಿಟಿ, ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಎಲ್ಲನೂ ಎಲ್ಲ ಐಟಮ್ಸು ಸಿಗುತ್ತೆ. ಮಕ್ಕಳಿಗೆಲ್ಲ ತುಂಬಾ ಚೆನ್ನಾಗಿದೆ ಕೊರಿಯನ್ ಸ್ಟೈಲಲ್ಲಿ. ಮಕ್ಕಳಿಗೆ, ಬಾಯ್ಸ್ ಮ ಹುಡುಗರಿಗೂ ಅಷ್ಟೇ ತುಂಬ ಚೆನ್ನಾಗಿದ್ದಾವೆ ಚಿಕ್ಕ ಮಕ್ಕಳಿಗೆ. ಆಮೇಲೆ ನಮಗೆ ಸ್ಯಾರೀಸ್ ಅಂತೂ ಒಳ್ಳೆ ಒಳ್ಳೆ ಕಲೆಕ್ಷನ್ ಸ್ಯಾರಿ ಅಷ್ಟು ಚೆನ್ನಾಗಿದ್ದಾವೆ. ವರ್ಕ್ ಸ್ಯಾರಿಗಳು ಎಲ್ಲ ಫ್ಯಾನ್ಸಿ ಸ್ಯಾರೀಸ್ ತುಂಬಾ ಚೆನ್ನಾಗಿದ್ದಾವೆ. ಡ್ರೆಸ್ಗಳು ಅಷ್ಟೇ, ತ್ರೀ ಪೀಸು ಎಲ್ಲ ಥರದ್ದು ಡ್ರೆಸ್ಸು ನಿಮಗೆ ವೆಸ್ಟರ್ನ್ ವೇರಲ್ಲಿ ಎಲ್ಲ ಥರದ್ರಲ್ಲೂ ಸಿಗುತ್ತೆ. ಆಲ್ಮೋಸ್ಟಾಗಿ ಫ್ಯಾಮಿಲಿ ಪ್ಯಾಕೇಜ್ ಥರ ಎಲ್ಲ ಥರದ್ದು ಇದೆ ಅಲ್ಲಿ. ತುಂಬಾ ಚೆನ್ನಾಗಿದ್ದಾವೆ ನೋಡಿ. M C C A block church ಅಪೋಸಿಟಲ್ಲೇ, church ಹತ್ರ ನೀವು ಹೋಗಿ ನಿಂತ್ಕೊಂಡ್ರೆ ಸಾಕು, ಅಲ್ಲೇ ಜಿ ಎಚ್ ಟ್ರೆಂಡಿ ಅಂತ ಹೇಳ್ಬಿಟ್ಟು ಶಾಪ್ ಇದೆ. ತುಂಬಾ ಚೆನ್ನಾಗಿ ಒಳ್ಳೆ ಒಳ್ಳೆ ಕ್ವಾಲಿಟಿ ಎಲ್ಲನೂ ತುಂಬ ಚೆನ್ನಾಗಿದ್ದಾವೆ. ನಿಮಗೇನಾದರೂ ಬೇಕಂದರೆ ಕೊರಿಯರೂ ಇದೆ. ನಿಮಗೇನಾದರೂ ಸ್ಯಾರಿ ಏನೇ ಬೇಕಂದ್ರೂ ಯಾವುದೇ ಊರಲ್ಲಿದ್ರೂ ಕೊರಿಯರು ಮಾಡ್ತಾರೆ ನೋಡಿ. ನಿಮಗೇನಾದರೂ ಕಲೆಕ್ಷನ್ ಬೇಕು ಅಂದ್ರೂ ಹೇಳ್ಬೋದು. ಇಲ್ಲ ನೀವಿದೇ ದಾವಣಗೆರೆಯಲ್ಲಿಂದ ಏನಾದರೂ ವೀಡಿಯೋ ನೋಡ್ತಾ ಇದ್ದರೆ ಹೋಗ್ಬಿಟ್ಟು ಆ ಶಾಪ್ಗೆ ಒಂದು ಸರಿ ವಿಸಿಟ್ ಮಾಡಿ. ಪೂಜೆ ಎಲ್ಲ ಮುಗಿಸಾಗಿದ್ಮೇಲೆ ಕೆಳಗೆ ಒಂದು ಸ್ವಲ್ಪ ಅದನ್ನು ಇದೇನು ಕುಂಬಳಕಾಯಿ ಹೊಡಿತಾ ಇದ್ದರು. ನಾನು ಅದನ್ನೆಲ್ಲ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ನಮ್ಮ ಸಾಕ್ಷಿ ನಮ್ಮ ಸಾಧನ ನಾಗವೇಣಿಯವ್ರ ಮನೇಲೂ ಇವತ್ತು ಹಬ್ಬ ಅಲ್ವಾ, ಹಾಗಾಗ್ಬಿಟ್ಟು ಅವರು ಅಲ್ಲೇ ಹೋದರು.
ತೆಗೆಯೋದು ಏನ್ ಅನ್ಕೋಬಾರ್ದು, ಖುಷಿ ತೆಗೆಯೋದು.
ತೋರಿಸಿ ಎಲ್ಲ ಪೂಜೆ ಗುಲಾಬಿ, ಹರ್ಷ ಇಷ್ಟೇ ಜನ ಇಲ್ಲಿದ್ವಿ. ಗುಲಾಬಿ ಚಿಕ್ಕಮ್ಮ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡಾಗಿದ್ಮೇಲೆ
ನಿನ್ ಸೈಕಲ್ ದೃಶ್ಯ ತೆಗಿತೀನಿ.
ಎಲ್ಲ ಪೂಜೆ ಎಲ್ಲ ಮುಗಿಯೋಷ್ಟ್ರೊಳಗೆ ಒಂದು two thirty three o'clock ಹತ್ರ ಆಗಿತ್ತು. ಟಿಫನ್ ನಾವು ಟಿಫನ್ ಏನು ಮಾಡೋಗಿದ್ದಿಲ್ಲ. ಅಲ್ಲಿನೂ ಪಾಪ ಅವರೂ ತಿಂಡಿ ಏನೂ ತಿಂದಿದ್ದಿಲ್ಲ, ಮಕ್ಕಳಷ್ಟೇ ಹಾಲೇನೋ ಕುಡ್ದಿದ್ರು ಅಷ್ಟೇ. ಆಮೇಲೆ ಅಲ್ಲಿಂದನೇ ಹೋಟೆಲಿಂದ ವೆಜ್ ಪಲಾವು ಆಮೇಲೆ ವಡೆ ಎಲ್ಲ ತರಿಸಿದ್ರು. ಅಲ್ಲೇ ಟಿಫನ್ ಎಲ್ಲ ಕುಂತ್ಕೊಂಡ್ಬಿಟ್ಟು ನಾವೇನಿದ್ವಲ್ವ ಇಷ್ಟೇ ಜನ ಎಲ್ಲ ಟಿಫನ್ ಎಲ್ಲ ಮಾಡ್ಕೊಂಡ್ವಿ. ಒಂಥರ ಚೆನ್ನಾಗಿತ್ತು. ಬೆಳಗ್ಗೆ ಹೋಗ್ಬಿಟ್ಟು ಒಂದು ಹನ್ನೆರಡು ಗಂಟೆಗೇನೋ ಹೋಗ್ಬಿಟ್ಟು ಸಂಜೆವರೆಗೂ ಅದು ಹೇಗೋಯ್ತೋ ಟೈಮೇ ಗೊತ್ತಿಲ್ಲ. ಒಂಥರ ಖುಷಿಯಾಗಿತ್ತು, ತುಂಬಾ ಚೆನ್ನಾಗಿತ್ತು. ಟೈಮ್ ಎಲ್ಲ ಎಲ್ಲರ ಜೊತೆಗೂ ಸೇರಿಕೊಂಡು ಹಂಗೆ ಖುಷಿಯಿಂದ ಮಾತಾಡ್ಕೊಂಡೇ ಇದ್ವಿ. ಇದರಲ್ಲಿ ನಮ್ಮ ತಂಗಿ ಒಂದು ಮಿಸ್ಸು, ಪಾಪ ಅವಳಿಗೆ ಡ್ಯೂಟಿ ಇತ್ತು. ಎಲ್ಲರೂ ಇವತ್ತು ಹಬ್ಬಕ್ಕಂತೇಳಿ ಲೀವ್ ಹಾಕ್ಬಿಟ್ಟಿದ್ರು ಅಂತೇಳ್ಬಿಟ್ಟು ಅವಳಿಗೆ ಡ್ಯೂಟಿ ಇತ್ತು. ಆಮೇಲೆ ಸಂಜೆನೇ ಬಂದಳು, ಡ್ಯೂಟಿ ಮುಗಿಸ್ಕೊಂಡೇ ಬಂದಳು. ಡ್ಯೂಟಿ ಮುಗಿಸ್ಕೊಂಡು ಬಂದು ಆಮೇಲೆ ಇನ್ನು ಇನ್ನು ಶಾಪ್ನು ಬೇಗನೆ ಕ್ಲೋಸ್ ಮಾಡಿಬಿಟ್ವಿ. ಒಂದು ಸಿಕ್ಸ್ ಓ ಕ್ಲಾಕಿಗೆಲ್ಲ ಶಾಪ್ ಕ್ಲೋಸ್ ಮಾಡಿಬಿಟ್ಟು ಅಲ್ಲಿಂದ ಮತ್ತೆ ಇಲ್ಲೇ ಹಳೆ ಶಾಪ್ಗೆ ಬಂದ್ವಿ. ಇಲ್ಲಿ ಬಂದುಬಿಟ್ಟು ಒಂದು ಸ್ವಲ್ಪ ತೊರಗಿದ್ದು. ನೆಕ್ಸ್ಟು ಇದು ಗುಲಾಬಿಯವರ ತಮ್ಮನ ಶಾಪ್ ಇದು. ಗುಲಾಬಿಯವ್ರದ್ದು ಬಟ್ಟೆ ಶಾಪ್ ಅಂದರೆ ಗುಲಾಬಿಯವ್ರ ತಮ್ಮಂದು ಗೋಲ್ಡು ಶಾಪು. ಅಲ್ಲಿ ಹೋಗ್ಬಿಟ್ಟು ಅಲ್ಲಿನೂ ಪೂಜೆ ಇತ್ತು ಅಂತ ಹೇಳ್ಬಿಟ್ಟು ಗುಲಾಬಿಯವ್ರ ಅಮ್ಮನ ಮನೆ ಇದು. ನಿಮಗೆ ತುಂಬ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ಇವರೇ ರಾಜು ಅಂತ ಹೇಳ್ಬಿಟ್ಟು ಗುಲಾಬಿಯವ್ರ ತಮ್ಮ. ಇವರು ಹಾಯಿ, ಗುಲಾಬಿಯವ್ರ ಅಮ್ಮ ಆಮೇಲೆ ತಮ್ಮ. ಅವ್ರ ಮನೆಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಅಲ್ಲೇ ಪೂಜೆಗೆ ಅಂತೇಳಿ ಕರೆದಿದ್ರಲ್ವ, ಒಂದೇ ಸರಿಗೆ ಇಲ್ಲಿ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟೆ. ಇವತ್ತು ಬೆಳಗ್ಗೆಲಿಂದ ಅಲ್ಲೇ ಶಾಪಲ್ಲಿ ಇದ್ಬಿಟ್ಟು ಅಲ್ಲಿಂದ ಇವಾಗ ಸಂಜೆ ಇಲ್ಲಿ ಬಂದ್ವಿ. ಇಲ್ಲಿ ಬಂದು ಇಲ್ಲಿ ನಮ್ಮ ಅತ್ತೆ ನಮ್ಮ ಮನೆಯವರು ಅವರೆಲ್ಲ ಬರ್ತೀನಿ ಅಂದರು. ಹಾಗಾಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತವರೆಗೂ ಕುಂತ್ಕೊಂಡು ವೇಟ್ ಮಾಡ್ತಾಯಿದ್ವಿ. ಅವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದರು.
ಇನ್ನು ಅಲ್ಲಿ ಎಲ್ಲರೂ ಬಂದು ಆಗಿದ್ಮೇಲೆ ಒಂದು ಸ್ವಲ್ಪ ಪೂಜೆ ಎಲ್ಲ ಮುಗ್ದಾಗಿದ್ಮೇಲೆ ನಮ್ಮ ಇದನ್ನ ಒಂದು ಸ್ವಲ್ಪ ಪಟಾಕಿ ಎಲ್ಲ ಹೊಡಿತಾಯಿದ್ರು. ಅಲ್ಲಿ ಶಾಪ್ ಹತ್ರನೂ ಎಲ್ಲ ಸೇರಿಬಿಟ್ಟು ಪಟಾಕಿ ಎಲ್ಲ ಹೊಡೆದಿದ್ರು. ಇವಾಗ ಸಂಜೆ ಮನೆ ಹತ್ರ ಒಂದು ಸ್ವಲ್ಪ ಹಚ್ತಾ ಇದ್ದಾರೆ. ಇಲ್ಲೆಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಆಗಿದ್ಮೇಲೆ ನಾಗವೇಣಿನೂ ಅವ್ರ ಮನೆಗೆ ಕರೆದಿದ್ರು, ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿಂದನೇ ಅಲ್ಲಿ ನಾಗವೇಣಿಯವ್ರ ಮನೆಗೆ ಹೋದ್ವಿ. ಅಲ್ಲಿ ನಾವು ಹೋಗೋಷ್ಟ್ರೊಳಗೆ ನಮ್ಮ ಸಾಧನ ಸಾಕ್ಷಿ ಪಾಪು ಜೊತೆಗೆ ಅವರೂ ಪಟಾಕಿ ಎಲ್ಲ ಹಚ್ತಾಯಿದ್ರು. ಅಡುಗೆ ಎಲ್ಲ ರೆಡಿ ಮಾಡಿಟ್ಟು ಪೂಜೆ ಎಲ್ಲ ಮಾಡಿ ಪಾಪ ನಾಗವೇಣಿನೂ ತುಂಬ ಥರ ವೆರೈಟಿ ಅಡುಗೆ ಎಲ್ಲ ಮಾಡಿದರು. ನಾನು ತೋರಿಸ್ತೀನಿ ಏನೇನು ಅಡುಗೆ ಮಾಡಿದರು ಅಂತ ಹೇಳ್ಬಿಟ್ಟು. ಮಕ್ಕಳ ಜೊತೆಗೆ ಅವರು ಪಟಾಕಿ ಎಲ್ಲ ಹಚ್ತಾಯಿದ್ರು. ನಮ್ಮ ಸಾಕ್ಷಿ ಅಂತೂ ಇಟ್ಕೊಂಡ್ಬಿಟ್ಟಿದ್ದಾಳೆ ಹೆದ್ರುಕೊಂಡು. ನಮ್ಮ ಸಾಧನ ಒಂದು ಸ್ವಲ್ಪ ಎಲ್ಲ ಹಚ್ತಾ ಇದ್ಲು. ಹೋಗ್ಬಿಟ್ಟು ಅಲ್ಲಿ ಅವ್ರ ಮನೇಲಿ ನಾಗವೇಣಿಯವ್ರ ಮನೆ ಇದೆ ನೋಡಿ. ತುಂಬ ಜನಕ್ಕೆ ನಾಗವೇಣಿ ನಾಗವೇಣಿ ಅಂತ ನಾನು ತುಂಬ ಸರಿನೇ ಹೇಳಿದ್ದೀನಿ, ನನ್ನ ಫ್ರೆಂಡು ಅಂತ ಹೇಳ್ಬಿಟ್ಟು. ನಮ್ಮ ಸಾಕ್ಷಿ ಪಾಪು ಅಂತೂ ಇಲ್ಲೇ ಇರೋದು.
ಅಮ್ಮ, ಏನ್ ಕಟ್ಟಿ ಬರ್ತದೆ ಸಾಕ್ಷಿ ಪರಿಹಾರ.
ಈ ಬಂದವರಿಗೆ ಮಕ್ಕ ಇದು ಯಾವ.
ಚಾಚು ಸರ್ಕಳಮ್ಮ,
ಕವರ್ ಕೊಡ್ತಾರಂತ
ಸರ್ಕಲ್.
ಮಂದಿರ ಅಣ್ಣನ ಬರ್ರ ಜೊತೆಗೆ.
ಅವರೆಲ್ಲಿ ಇರ್ತಿರ್ತಾರೆ ಇಷ್ಟೊತ್ತಿಗೆ?
ಅಣ್ಣ, ಊಟ ಮಾಡ್ರಿ.
ಎಂಟು ಗಂಟೆ ಆಗುತ್ತಲ್ಲ.
ಅಣ್ಣ, ಸ್ವಲ್ಪ ಊಟ ಮಾಡ್ರಣ, ಟೈಮ್ ಐತೆ.
ಹಬ್ಬದ ಊಟ ನೋಡಿ, ಸ್ಪೆಷಲು ವೈಟ್ ರೈಸು, ಹೋಳಿಗೆ, ಪಲಾವು, ವೆಜ್ ಪಲಾವು, ಆಮೇಲೆ ಕೋಸಂಬರಿ, ಹೆಸ್ರುಕಾಳು ಪಲ್ಯ, ಕಡಲೆಕಾಳು, ಆಮೇಲೆ ಆಲೂಗಡ್ಡೆ ಬದನೆಕಾಯಿ ಎಲ್ಲ ಹಾಕ್ಬಿಟ್ಟು ಅದೊಂಥರ ಪಲ್ಯ, ಹೋಳಿಗೆ ಸಾಂಬಾರು, ಎಲ್ಲನೂ ರೆಡಿ ಆಗಿತ್ತು ಅಡುಗೆ. ಊಟ ಮಾಡಿರಿ ಅಂತಿದ್ರು. ಅಂದರೆ seven thirty eight o'clock ಏನೋ ಆಗಿತ್ತು ನಾವಲ್ಲಿ ಹೋದಾಗ. ಇಷ್ಟು ಬೇಗ ಊಟ ಬೇಡ ಅಂತ ಹೇಳ್ಬಿಟ್ಟು, ಅಂದರೆ ಫಸ್ಟಿಗೆ ಕಾಲ್ ಮಾಡಿ ಹೇಳಿದರು, ಊಟ ಕೊಟ್ಟು ಕಳಿಸ್ತೀನಿ ಮಾಡಬೇಡ್ರಿ ಅಕ್ಕ ಅಡುಗೆ ಅಂತ ಹೇಳ್ಬಿಟ್ಟು.
ಊಟ ಅಲ್ಲೇ ಮಾಡಿರಿ ಅಂದರು. ಇನ್ನೇನು ಹೋಗಿದ್ವಲ್ವ, ಅಲ್ಲೇ ಊಟ ಮಾಡಿರಿ ಅಂದರು. ಇಷ್ಟು ಬೇಗ ಮಾಡಲ್ಲಲ್ವ ನಾವು, ಹತ್ತು ಗಂಟೆ ಮೇಲೇ ಊಟ ನಮ್ಮದು.
ಸೊ ಸರ್ಕ
ಹಾಗಾಗ್ಬಿಟ್ಟು ಬಾಕ್ಸ್ಗೆ ಕೊಟ್ಟು ಕಳಿಸ್ತೀನಿ ಅಂದರು. ಯಾವಾಗಲೂ ಅಷ್ಟೇ, ಇಲ್ಲಿರ್ಬೇಕಾದ್ರೂ ಅಷ್ಟೇ, ಏನೇ ಒಂದು ಹಬ್ಬ ಬಂದ್ರೂ ಬಿಟ್ಟು ಊಟ ಮಾಡ್ತಿದ್ದಿಲ್ಲ. ಏನೇ ಅಡುಗೆ ಮಾಡಿದ್ರು ಎಲ್ಲ ಅಡುಗೆನೂ ಕೊಡ್ತಾಯಿದ್ರು. ಹಬ್ಬದ ದಿನ ಮಾತ್ರ ಸ್ಪೆಷಲಾಗಿ ಹೋಳಿಗೆ ಅಂತೂ ತುಂಬ ಚೆನ್ನಾಗೇ ಮಾಡ್ತಾರೆ ನಾಗವೇಣಿ ಅಂತೂ. ತುಂಬ ಚೆನ್ನಾಗಿರುತ್ತೆ ಹೋಳಿಗೆ. ಹೋಳಿಗೆ ರೊಟ್ಟಿ ಎಲ್ಲ ಅಂತೂ ನಾಗವೇಣಿ ಫೇಮಸ್ಸು, ಅದು ತುಂಬಾ ಚೆನ್ನಾಗಿ ಮಾಡ್ತಾರೆ.
ಅಕ್ಕ
ಎಲ್ಲ ಅಡುಗೆ ಎಲ್ಲನೂ ರೆಡಿಯಾಗಿತ್ತು.
ಆಯ್ ಮಾಡ.
ಮಕ್ಕಳ ಜೊತೆಗೂ ಅವರು ಪಟಾಕಿ ಇದನ್ನೆಲ್ಲ ಹಚ್ಬಿಟ್ಟು ಖುಷಿ ಖುಷಿಯಾಗಿ ಸೆಲೆಬ್ರೇಷನ್ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು. ನಾಗವೇಣಿಯವ್ರ ಮನೆ ನೋಡಿ ಇದು. ನಾನು ಅವ್ರ ಊರಿಗೆ, ಅವ್ರ ಅಮ್ಮನ ಊರಿಗೆ ಹೋದಾಗೆ ವೀಡಿಯೋ ಮಾಡ್ಕೊಂಡಿದ್ದೆ. ತುಂಬ ಜನ ಕನ್ಫ್ಯೂಸ್ ಆಗಿಬಿಟ್ಟಿದ್ದೀರಾ ಅದೇ ಅವ್ರ ಊರು ಅಂತೇಳ್ಬಿಟ್ಟು. ಬಟ್ ನಾಗವೇಣಿಯವರ ಅಮ್ಮರ ಊರು ಅದು. ಅವರು ಅವರು ನಾಗವೇಣಿ ಆಮೇಲೆ ಅವ್ರ ಹಸ್ಬೆಂಡ್ ಇರೋದು ಇಲ್ಲಿ ದಾವಣಗೆರೆಯಲ್ಲೇ. ನಮ್ಮನೆ ಪಕ್ಕನೇ ಇದ್ದರು, ಇವಾಗ ಇಲ್ಲಿದ್ದಾರೆ. ಇಷ್ಟೇ ಇವತ್ತಿನ ವೀಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್ ಮಾಡಿ. Thanks for watching video. ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ.
ಸೊ ಸರ್ಕ.